Uttara Kannada ಜಿಲ್ಲೆಯಲ್ಲಿ ಅಬ್ಬರದ ಮಳೆ ಸುರಿದ ಪರಿಣಾಮ ಜೋಯಿಡಾ ತಾಲೂಕಿನ ಕಾಳಿ ನದಿಗೆ ಕಟ್ಟಲಾದ ಸೂಪಾ ಜಲಾಶಯವು ಶೇಕಡ ಎಂಬತ್ತೈದರಷ್ಟು ಭರ್ತಿಯಾಗಿದೆ. ಜಲಾಶಯದ ಹಿನ್ನೀರಿನ ಪ್ರದೇಶಗಳಾದ ಬಜಾರ್ ಕೋಣಂಗ, ಕರಂಜೆ ಹಾಗೂ ಧೂಮದಾಳ ಗ್ರಾಮಗಳ ರಸ್ತೆ ಜಲಾವೃತವಾಗಿದ್ದು, ಗ್ರಾಮಸ್ಥರಿಗೆ ಪ್ರತಿದಿನ ಓಡಾಡಲು ಕೆಪಿಸಿಎಲ್ ದೋಣಿ ವ್ಯವಸ್ಥೆ ಕಲ್ಪಿಸಲಾಗಿದೆ. ರಾಜ್ಯದ ಅತಿ ಎತ್ತರದ ಸೂಪಾ ಅಣೆಕಟ್ಟಿನ ಗೇಟ್ ಇನ್ನೂ ತೆರೆದಿಲ್ಲ. ಗರಿಷ್ಠ ಮಟ್ಟ ನೂರ ನಲವತ್ತೇಳು ಟಿಎಂಸಿ ಆಗಿದ್ದು, ಇದುವರೆಗೂ ನೂರ ಇಪ್ಪತ್ತೆಂಟು ಟಿಎಂಸಿ ನೀರು ಭರ್ತಿಯಾಗಿದೆ. ಗರಿಷ್ಠ ಮಟ್ಟ ತಲುಪುವವರೆಗೂ ಜಲಾಶಯದಿಂದ ನೀರು ಬಿಡದಿರಲು ಕೆಪಿಸಿಎಲ್ ತೀರ್ಮಾನಿಸಿದೆ. ಸದ್ಯ ಮಳೆ ಕಡಿಮೆಯಾಗಿದ್ದು, ಒಂದು ವೇಳೆ ಗರಿಷ್ಠ ಮಟ್ಟ ತಲುಪದೇ ಇದ್ದಲ್ಲಿ ಹಂತ ಹಂತವಾಗಿ ವರ್ಷಪೂರ್ತಿ ವಿದ್ಯುತ್ ಉತ್ಪಾದನೆಗೆ ನೀರು ಉಪಯೋಗಿಸಿ ಬಳಿಕ ಬಿಡಲಾಗುತ್ತದೆ. ಇನ್ನು ಮೂರು ದಿನ ಮಳೆಯಾಗುವ ನಿರೀಕ್ಷೆ ಇದ್ದು, ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ನೀರು ಜಲಾಶಯಕ್ಕೆ ಹರಿದು ಬರುವ ಸಾಧ್ಯತೆ ಇದೆ. ಹೀಗಾಗಿ ಸೂಪಾ ಜಲಾಶಯನ ಪ್ರದೇಶದಲ್ಲಿ ಎಚ್ಚರದಿಂದಿರಲು ಕೆಪಿಸಿಎಲ್ ಮನವಿ ಮಾಡಿದೆ.